Tumakuru first crime news, ಜನಪರ ನ್ಯಾಯಪರ.
ದಿನಾಂಕ 10-2-2025ರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವರಕೊಂಡಹಳ್ಳಿಯಲ್ಲಿ ಮಾತೃಭೋಜನ ಮತ್ತು ಚಿಣ್ಣರ ಉತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಇಲಾಖೆಯಿಂದ ಶಿಕ್ಷಣ ಸಂಯೋಜಕರಾದ ಇಸಿಒ ಶ್ರೀ ಕೃಷ್ಣಕುಮಾರ್, ಸಿಆರ್ಪಿಗಳಾದ ಶ್ರೀನಿವಾಸ್, ಎಸ್ಡಿಎಂಸಿ ಅಧ್ಯಕ್ಷರು ಅನಂತ್, ಪಂಚಾಯಿತಿ ಸದಸ್ಯರು ಲಘುಮಪ್ಪ, ಮುಖ್ಯ ಶಿಕ್ಷಕರಾದ ವಿಸಿ ನದೀಂ ಪಾಷಾ, ಶಿಕ್ಷಕರಾದ ಶಿವಕುಮಾರ್ ಮತ್ತು ಮುಖ್ಯ ಅತಿಥಿಗಳಾಗಿ ಗೌರಿಬಿದನೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಿವೇಕಾನಂದ ಶಾಲೆಯ ಮುಖ್ಯಸ್ಥರಾದ ಶ್ರೀ ನಂಜೇಗೌಡ ಹಾಜರಿದ್ದರು.